ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ. ಯೂರೋಪಿನ ನೇಟೋ ರಾಷ್ಟ್ರಗಳು ಈಗ ಭಾರತೀಯ ತಂತ್ರಜ್ಞಾನದತ್ತ ಮುಖ ಮಾಡುತ್ತಿವೆ. ಅಮೆರಿಕದ ಅಸ್ತ್ರಶಸ್ತ್ರಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ನೇಟೋಗೆ ಸೇರಿದ ಯುರೋಪಿನ ಹಲವು ರಾಷ್ಟ್ರಗಳು ಭಾರತೀಯ ನಿರ್ಮಿತ ಡ್ರೋನ್ಗಳು, ಕ್ಷಿಪಣಿಗಳು ಮತ್ತು ರಕ್ಷಣಾ ಉಪಕರಣಗಳ ಖರೀದಿಗೆ ಆಸಕ್ತಿ ತೋರಿಸುತ್ತಿವೆ. ಭಾರತದ ಎಚ್ಎಎಲ್, ಡಿಆರ್ಡಿಒ ಹಾಗೂ ಬಿಇಎಲ್ ಸಂಸ್ಥೆಗಳ ಉತ್ಪನ್ನಗಳು ಈಗ ಜಾಗತಿಕ ಗಮನ ಸೆಳೆಯುತ್ತಿವೆ. ಯಾಕೆ ಭಾರತೀಯ ತಂತ್ರಜ್ಞಾನ? ಕಡಿಮೆ ವೆಚ್ಚ, ಉತ್ತಮ ಗುಣಮಟ್ಟ, ಯುದ್ಧ ಭೂಮಿಯಲ್ಲಿ ಸಾಬೀತಾದ ಶಕ್ತಿಶಾಲಿ ಸಾಧನಗಳು, ರಾಜಕೀಯವಾಗಿ ನಂಬಿಕಸ್ಥ ಸಹಯೋಗ. ಇದು ಭಾರತ ರಕ್ಷಣಾ ಉದ್ಯಮಕ್ಕೆ ಏನು ಅರ್ಥ? ರಫ್ತು ಆದಾಯದಲ್ಲಿ ಏರಿಕೆ, ತಂತ್ರಜ್ಞಾನ ಹಂಚಿಕೆಯಿಂದ ಬಲವಾದ ಜಾಗತಿಕ ಬಾಂಧವ್ಯ, ಆತ್ಮನಿರ್ಭರ ಭಾರತದತ್ತ ಮತ್ತೊಂದು ಹೆಜ್ಜೆ. ನೇಟೋ ಹೊಂದಾಣಿಕೆಯ ಉತ್ಪನ್ನಗಳು, ಕಡಿಮೆ ಖರ್ಚು, ಉನ್ನತ ಗುಣಮಟ್ಟ, ವಿಶ್ವಾಸಾರ್ಹ ಸರಬುಜು ಸರಬರಾಜುದಾರ, ಅಮೆರಿಕದ ಮೇಲಿನ ಅವಲಂಬನೆ ಕಡಿಮೆ ಮಾಡುವ ಅವಕಾಶ, ಯುದ್ಧೋಪಯುಕ್ತ ಸಾಮಗ್ರಿಗಳ ಕೊರತೆಯ ಮಧ್ಯೆ ವಿಶ್ವಾಸಾರ್ಹ ಪರ್ಯಾಯ. ಪಿನಾಕ ಎಂಬಿಆರ್ಎಲ್ ಭಾರತೀಯ ಶಕ್ತಿಯ ಹೊಸ ಗುರುತು. ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ Pinaka multi barrel rocket launcher M R B L ಇಂದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ. ಪ್ರಮುಖ ವೈಶಿಷ್ಟ್ಯಗಳು: ಕೇವಲ ನಲವತ್ನಾಲ್ಕು ಸೆಕೆಂಡುಗಳಲ್ಲಿ ಹನ್ನೆರಡು ರಾಕೆಟ್ಗಳ ಉಡಾವಣೆ, ಸಾಮಾನ್ಯ ಆವೃತ್ತಿಗೆ ತೊಂಬತ್ತು ಕಿಲೋಮೀಟರ್ ವರೆಗೆ ವ್ಯಾಪ್ತಿ, ಮಾರ್ಗದರ್ಶಿತ ಆವೃತ್ತಿಗೆ ನೂರ ಇಪ್ಪತ್ತು ಕಿಲೋಮೀಟರ್ ವರೆಗೆ ವ್ಯಾಪ್ತಿ. ಅಮೆರಿಕದ ಎಚ್ಐಎಂಐಆರ್ಎಸ್ ವ್ಯವಸ್ಥೆಯ ಸಮಾನ ಶಕ್ತಿಶಾಲಿ ಸಾಧನೆ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಪ್ರಭಾವವಂತ ಉಪಕರಣ. ಫ್ರಾನ್ಸ್ನ ಆಸಕ್ತಿ. ನೇಟೋದಲ್ಲಿ ಪ್ರಮುಖ ಸ್ಥಾನ ಹೊಂದಿರುವ ಫ್ರಾನ್ಸ್ ಈಗ ತನ್ನ ಸೇನೆಗಾಗಿ ಪಿನಾಕ ವ್ಯವಸ್ಥೆಯ ಮೌಲ್ಯಮಾಪನ ಮಾಡುತ್ತಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫ್ರೆಂಚ್ ಸೇನೆಯ ಬ್ರಿಗೇಡಿಯರ್ ಜನರಲ್ ಸ್ಟೆಫನ್ ರಿಶು ಅವರು ಭಾರತದಲ್ಲಿ ನಡೆದ ಪಿನಾಕ ಲೈವ್ ಫೈರಿಂಗ್ ಪ್ರದರ್ಶನಕ್ಕೆ ಸಾಕ್ಷಿಯಾಗಿದ್ದರು. ರಣಾಂಗಣದಲ್ಲಿ ಸಾಬೀತಾದ ಪಿನಾಕ. ಈ ವ್ಯವಸ್ಥೆ ಭಾರತದ ಯುದ್ಧಭೂಮಿಯಲ್ಲಿ ಸಾಕಷ್ಟು ಪ್ರಯೋಗವಾಗಿದ್ದು, ಅದರ ಖರ್ಚು, ಪರಿಣಾಮಕಾರಿತ್ವ ಮತ್ತು ನಿಖರತೆ ಯುರೋಪಿನ ಸೇನೆಗಳಿಗೆ ಆಕರ್ಷಕ ಆಯ್ಕೆಯಾಗಿ ಪರಿಣಮಿಸಿದೆ. ಪಿನಾಕ ಯಾಕೆ ಬೇಕು? ಕಡಿಮೆ ವೆಚ್ಚ, ಉನ್ನತ ಶಕ್ತಿಶಾಲಿತ್ವ, ನಿರ್ವಹಣೆಗೆ ಸುಲಭ, ರಣಾಂಗಣದಲ್ಲಿ ಸಾಬೀತಾದ ಉಪಕರಣ. ಇದು ಭಾರತೀಯ ತಂತ್ರಜ್ಞಾನ ಜಾಗತಿಕ ಮಟ್ಟದಲ್ಲಿ ಹೆಜ್ಜೆ ಇಡುವ ಮತ್ತೊಂದು ಸ್ಫೋಟಕ ಉದಾಹರಣೆ. ಭಾರತದ ಆಯುಧಗಳಿಗೆ ಮಾರಕ ಶಕ್ತಿ, ಯುರೋಪ್ಗಾಗಿ ಹೊಸ ಪರ್ಯಾಯ.
ಭಾರತದ L R L A S M long range land attack cruise missile ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿ ಹೊಂದಿರುವ ಈ ಕ್ಷಿಪಣಿ ವ್ಯವಸ್ಥೆ ಯುರೋಪಿನ ದೇಶಗಳ ಗಮನ ಸೆಳೆಯುತ್ತಿದೆ. ಮಹತ್ವದ ಗುರಿಗಳನ್ನು ನಿಖರವಾಗಿ ತಡೆದು ಹಾಕಲು ವಿನ್ಯಾಸಗೊಳಿಸಲಾಗಿರುವ ಈ ಕ್ಷಿಪಣಿಯು ನೇಟೋ ಬಳಸುವ ಟಾಮ್ ಹ್ಯಾಕ್ ಮತ್ತು ಸ್ಟ್ರೋಮ್ ಶಾಡೋಗಳ ಸಮಾನ ಶಕ್ತಿಯನ್ನು ಕಡಿಮೆ ವೆಚ್ಚದಲ್ಲಿ ನೀಡುತ್ತದೆ. ಈ ಕ್ಷಿಪಣಿಯು ನೇಟೋ ನಿಯಂತ್ರಣ ಹಾಗೂ ಕಮಾಂಡ್ ಸಿಸ್ಟಂಗಳೊಂದಿಗೆ ಹೊಂದಿಕೆಯಾಗುವಷ್ಟು ಸುಧಾರಿತವಾಗಿದ್ದು, ಯುರೋಪ್ನ ರಾಷ್ಟ್ರಗಳಿಗೆ ಮತ್ತೊಂದು ಪರಿಣಾಮಕಾರಿ ದೀರ್ಘವ್ಯಾಪ್ತಿ ಪರಿಹಾರವಾಗಿ ಪರಿಗಣಿಸಲಾಗಿದೆ. ರಷ್ಯಾ ಉಕ್ರೇನ್ ಯುದ್ಧದ ಪಾಠ. ಈ ಯುದ್ಧವು ಯುರೋಪ್ನ ಅಮೆರಿಕದ ರಕ್ಷಣಾ ಸಹಾಯದ ಮೇಲೆ ಇರುವ ಭಾರೀ ಅವಲಂಬನೆಯನ್ನು ಬಹಿರಂಗಪಡಿಸಿದೆ. ವಿಶೇಷವಾಗಿ ದೀರ್ಘವ್ಯಾಪ್ತಿ ನಿಖರ ಮಿಸೈಲ್ ವ್ಯವಸ್ಥೆಗಳಲ್ಲಿ ಏರ್ ಡಿಫೆನ್ಸ್ ಮತ್ತು ಮಿಸೈಲ್ ತಡೆಗೆ ಇಂಟೆಲಿಜೆನ್ಸ್, ಸರ್ವಿಲೆನ್ಸ್ ಮತ್ತು ರಿಕಾನಿಸನ್ಸ್ ಐಎಸ್ಆರ್ ಕ್ಷೇತ್ರಗಳಲ್ಲಿ ರಷ್ಯಾ ಮಾತ್ರ ಮೂರು ತಿಂಗಳಲ್ಲಿ ನೇಟೋ ವರ್ಷಪೂರ್ತಿ ಉತ್ಪಾದಿಸುವ ಅಮ್ಯುನಿಷನ್ ನಾಲ್ಕು ಪಟ್ಟು ಹೆಚ್ಚು ಉತ್ಪಾದನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಯುರೋಪಿನ ರಾಷ್ಟ್ರಗಳು ತಮ್ಮ ರಕ್ಷಣಾ ಮಾಧ್ಯಮ ಈ ಹಿನ್ನೆಲೆಯಲ್ಲಿ ಯುರೋಪಿನ ರಾಷ್ಟ್ರಗಳು ತಮ್ಮ ರಕ್ಷಣಾ ಉದ್ಯಮಾವಳಿಯನ್ನು ಬಲಪಡಿಸುವ ಹಾಗೂ ಹೊಸ ಸರಬುಜ ಸರಬರಾಜುದಾರರ ಹುಡುಕಾಟ ಆರಂಭಿಸಿರುವುದು ಸ್ಪಷ್ಟವಾಗಿದೆ. ಅಮೆರಿಕದ ವಿಶ್ವಾಸಾರ್ಹತೆ ಬಗ್ಗೆ ಆತಂಕ. ಮಾಜಿ ಹಾಗೂ ಹಾಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇಟೋ ಯುರೋಪಿನ ರಾಷ್ಟ್ರಗಳು ತಮ್ಮ ರಕ್ಷಣಾ ಉದ್ಯಮಾವಳಿಯನ್ನು ಬಲಪಡಿಸುವ ಹಾಗೂ ಹೊಸ ಸರಬರಾಜುದಾರರ ಹುಡುಕಾಟ ಆರಂಭಿಸಿರುವುದು ಸ್ಪಷ್ಟವಾಗಿದೆ. ಅಮೆರಿಕದ ವಿಶ್ವಾಸಾರ್ಹತೆ ಬಗ್ಗೆ ಆತಂಕ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇಟೋಗೆ ನೀಡುವ ಸಹಾಯವನ್ನು ಕಡಿಮೆ ಮಾಡುವ ಘೋಷಣೆಗಳು ಮತ್ತು ಅಮೆರಿಕದ ಆಂತರಿಕ ಆದ್ಯತೆಗಳ ಮೇಲಿನ ಕೇಂದ್ರೀಕರಣ ಯುರೋಪ್ನಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಯುರೋಪಿನ Sky Shield Initiative, Rearm Europe plan ಹೆಚ್ಚು ತಂತ್ರಜ್ಞಾನ ಸ್ವಾವಲಂಬನೆಯ ದಾರಿಯಲ್ಲಿ ಹೆಜ್ಜೆ ಇಟ್ಟಿವೆ. ಆದರೆ ಫ್ರಾನ್ಸ್ ಸೇರಿದಂತೆ ಕೆಲ ದೇಶಗಳು ಅಮೆರಿಕ ಕೇಂದ್ರಿತ ಖರೀದಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದು, ಪರ್ಯಾಯ ಪೂರೈಕೆದಾರರ ಅವಶ್ಯಕತೆ ಸ್ಪಷ್ಟವಾಗುತ್ತಿದೆ. ಭಾರತ ಹೊಸ ಪಾತ್ರ. ತೀವ್ರಗತಿಯಲ್ಲಿ ಬೆಳೆಯುತ್ತಿರುವ ಭಾರತದ ರಕ್ಷಣಾ ಉದ್ಯಮ ಹಾಗೂ ನಿಷ್ಪಕ್ಷಪಾತ ಭೂ ರಾಜಕೀಯ ನಿಲುವು ಭಾರತವನ್ನು ಯುರೋಪ್ಗಾಗಿ ಒಂದು ವ್ಯೂಹಾತ್ಮಕ ಸಹಭಾಗಿ ಆಗಿ ರೂಪಿಸುತ್ತಿವೆ. ಭಾರತ ಇಂದು ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ಕೇವಲ ರಫ್ತುದಾರನೇ ಅಲ್ಲ, ವಿಶ್ವದ ಭದ್ರತೆಗೆ ನೂತನ ಮಾರ್ಗದರ್ಶಕವಾಗುತ್ತಿದೆ. ನೇಟೋ ದೇಶಗಳ ಹೊಸ ಆಯ್ಕೆ ಭಾರತ. ಯುರೋಪಿನ ನೇಟೋ ಸದಸ್ಯ ರಾಷ್ಟ್ರಗಳು, ವಿಶೇಷವಾಗಿ ಮಧ್ಯ ಮತ್ತು ಪೂರ್ವ ಯುರೋಪಿನ ದೇಶಗಳು ಈಗಾಗಲೇ ಅಮೆರಿಕ ಹೊರಗಿನ ದೇಶಗಳಿಂದ ಅಸ್ತ್ರಶಸ್ತ್ರಗಳನ್ನು ಖರೀದಿಸುತ್ತಿವೆ. ಇಸ್ರೇಲ್ ಮತ್ತು ದಕ್ಷಿಣ ಕೊರಿಯಾ.
ಇಸ್ರೇಲ್ ಮತ್ತು ದಕ್ಷಿಣ ಕೊರಿಯಾಗಳಿಂದ ಅವರ ಆರ್ಟಿಲರಿಗಳು, ಡ್ರೋನ್ಗಳು ಹಾಗೂ ಶಸ್ತ್ರಸಜ್ಜಿತ ವಾಹನಗಳು ಖರೀದಿಗೆ ಮುಂದಾಗಿದ್ದಾರೆ. ಈ ಮಾರುಕಟ್ಟೆಗೆ ಭಾರತ ಪ್ರವೇಶ ಇದೀಗ ವೇಗ ಪಡೆಯುತ್ತಿದೆ. ಕಾರಣ, ಫ್ರಾನ್ಸ್ ಮತ್ತು ಬ್ರಿಟನ್ ಮೊದಲಾದ ನೇಟೋ ಸದಸ್ಯರೊಂದಿಗೆ ಭಾರತಕ್ಕೂ ಈಗಾಗಲೇ ನಂಬಿಕಾರ್ಹ ರಕ್ಷಣಾ ಸಂಬಂಧವಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಭಾರತವನ್ನು ನೇಟೋ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಡಿಫೆನ್ಸ್ ಪ್ರೋಗ್ರಾಂನಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಗಿತ್ತು. ಭಾರತದ ಪ್ರಮುಖ ಬಲಗಳು: ಕಡಿಮೆ ವೆಚ್ಚದ ತಂತ್ರಜ್ಞಾನ, ಲೈಸೆನ್ಸ್ ಉತ್ಪಾದನೆಗೆ ಸಿದ್ಧತೆ, ಯುರೋಪ್ನ ಉದ್ಯಮಾವಳಿ ಸ್ವಾವಲಂಬನೆಗೆ ಸಹಕಾರಿ, ಸ್ಥಿರ ಸಹಭಾಗಿತ್ವಕ್ಕೆ ಆಸಕ್ತಿ. ಯುರೋಪಿನ ಗುರಿ ಉದ್ಯಮದ ಸ್ವಾಭಿಮಾನ. ಭಾರತದ ಈ ರೀತಿ ಚುರುಕಾದ ಪಾಲ್ಗೊಳ್ಳುವಿಕೆಯಿಂದ ಯುರೋಪ್ನ ಇಂಡಸ್ಟ್ರಿಯಲ್ ಸೆಲ್ಫ್ ರಿಲಯನ್ಸ್ ಉದ್ದೇಶಕ್ಕೆ ನಿಖರವಾದ ಸಹಕಾರ ಸಿಗುತ್ತಿದೆ. ಭಾರತದ ಅಸ್ತ್ರಶಸ್ತ್ರ ಕೌಶಲ್ಯ ಈಗ ಯುರೋಪಿನ ಮನ್ನಣೆ ಪಡೆಯುತ್ತಿದೆ. ಅಮೆರಿಕದ ಮೇಲೆ ಹೆಚ್ಚಿನ ನಂಬಿಕೆಗೆ ಪರ್ಯಾಯ ರೂಪದಲ್ಲಿ ಭಾರತ ಇಂದು ಶಕ್ತಿ, ಸ್ಥಿರತೆ ಹಾಗೂ ಸಹಭಾಗಿತ್ವದ ಪ್ರತೀಕವಾಗಿದೆ. ಉಕ್ರೇನ್ ಯುದ್ಧದ ಪಾಠ ನೇಟೋಗೆ ಭಾರತದ ಪರ್ಯಾಯ. ಯುಕ್ರೇನ್ನಲ್ಲಿ ನಡೆಯುತ್ತಿರುವ ಯುದ್ಧವು ರಕ್ಷಣಾ ತಯಾರಿ ಎಂಬ ದೃಷ್ಟಿಕೋನದಲ್ಲಿ ಬಹುಮಟ್ಟಿಗೆ ಎಚ್ಚರಿಕೆಯಿಂದ ತಂದಿದೆ. ಭಾರಿ ಪ್ರಮಾಣದ ಅಮ್ಯುನಿಷನ್ಗಳ ಸಂಗ್ರಹ, ವಾಯು ರಕ್ಷಣಾ ವ್ಯವಸ್ಥೆಗಳು, ದೀರ್ಘವ್ಯಾಪ್ತಿ ಪ್ರಹಾರ ಸಾಮರ್ಥ್ಯಗಳು. ನೇಟೋನ ಪ್ರತಿಕ್ರಿಯೆ. ಈ ಕೊರತೆಗಳ ತೀರಿಕೆಗೆ NATO defence production action plan ಅನ್ನು ಜೂನ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭಿಸಿದೆ. ಇದರ ಉದ್ದೇಶ ಜಾಯಿಂಟ್ ಪ್ರೊಕ್ಯೂರ್ಮೆಂಟ್, ರಕ್ಷಣಾ ಉದ್ಯಮದ ವಿಸ್ತರಣೆ. ಭಾರತದ ಪಾತ್ರ. ಭಾರತವು ಪಿನಾಕ ಎಂಬಿಆರ್ಎಲ್ ಮತ್ತು ಎಲ್ಆರ್ಎಲ್ಎಸಿಎಂ ಕ್ಷಿಪಣಿಗಳಂತಹ ವ್ಯವಸ್ಥೆಗಳು ನೇಟೋ ಸದಸ್ಯ ರಾಷ್ಟ್ರಗಳಿಗೆ ಸ್ಕೇಲೆಬಲ್, ಅಂದರೆ ಅವಶ್ಯಕತೆಗೆ ಅನುಗುಣವಾಗಿ ವಿಸ್ತರಿಸಬಹುದಾದ ಪರಿಹಾರಗಳನ್ನು ಒದಗಿಸುತ್ತವೆ. ಪೋಲೆಂಡ್ ಈಗಾಗಲೇ ಲೆಪರ್ಡ್ ಟು ಜರ್ಮನ್ ಟ್ಯಾಂಕ್ ಮತ್ತು M one Abrams American tank ಇವುಗಳನ್ನು ಬಳಸಿ ಬರುತ್ತದೆ. ಈ ಎರಡಕ್ಕೂ ಹೊಂದುವ ಭಾರತದ ನೂರ ಇಪ್ಪತ್ತು ಎಂಎಂ ನ್ಯಾಟೋ ಸ್ಟ್ಯಾಂಡರ್ಡ್ ಟ್ಯಾಂಕ್ ಶೆಲ್ಗಳು ಅವರಿಗೆ ಸರಬರಾಜು ವೈವಿಧ್ಯತೆ ಒದಗಿಸಬಲ್ಲವು. ಯುದ್ಧದ ಮಧ್ಯೆ ಭಾರತ ಯುರೋಪಿನ ವಿಶ್ವಾಸಾರ್ಹ ಶಸ್ತ್ರಾಸ್ತ್ರ ಪೂರೈಕೆದಾರನಾಗಿ ಹೊರಹೊಮ್ಮುತ್ತಿದೆ. ಈ ಹೊಸ ಧೋರಣೆ ಯುರೋಪ್ನ ಭದ್ರತೆಗೆ ನವದಿಕ್ಕು ತೋರಿಸುತ್ತಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defense News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.